ಉಡುಪಿ ಜಿಲ್ಲೆಯ ಲಂಡನ್ನಲ್ಲಿ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಆಸ್ಟನ್ ಮುಖ್ಯಸ್ಥರಾಗಿರ್ತಕ್ಕಂಥ ಕ್ಯಾಂಡೆ ಇಂಕುಲಾರವರಿಂದ ಸ್ವೀಕರಿಸಿದರು. ವತಿಯಿಂದ ಕಳೆದ ಹದಿನೈದು ವರ್ಷಗಳಲ್ಲಿ ಗ್ರೀನ್ ಆಸ್ಕರ್ ಕಾರ್ಯಕ್ರಮದಿಂದ.
ಈ ಸಮಾರಂಭದ ಸಭಾಧ್ಯಕ್ಷರು.
ಇವತ್ತು ಜನರ ನಿರೀಕ್ಷೆಗೆ ಹೊಂದಿಕೊಂಡು ಕೆಲಸ ಕಾರ್ಯ ಮಾಡುವಂಥ ದೃಷ್ಟಿಯಲ್ಲಿ ನಮ್ಮ ಕಾರ್ಯಕ್ರಮಗಳ ಒಂದು ಯಶಸ್ವಿ ಅನುಷ್ಠಾನ ಆಗಬೇಕಾಗಿದ್ದರೆ ಅದು ಪರಮಪೂಜ್ಯ ವೀರೇಂದ್ರ ಹೆಗ್ಡೆ ಅವರ ನೇತೃತ್ವದಲ್ಲಿ ಯಾವ ರೀತಿಯ ಕಾರ್ಯಕ್ರಮ ನಡೀತದೆ, ಈ ಕಾರ್ಯಕ್ರಮದ ಅವಶ್ಯಕತೆ ಏನು ಅನ್ನೋದರ ಬಗ್ಗೆ ಹೆಚ್ಚಿನ ಅಂಶದನ್ನು ಭಗವಂತ ಎಲ್ಲವನ್ನೂ ನಮ್ಗೆ ಕೊಟ್ಟಿದ್ದಾನೆ. ಶುದ್ಧವಾದಂಥ ನೀರು ಕೊಟ್ಟಿದ್ದಾನೆ, ಶುದ್ಧವಾದ ಭೂಮಿ ಕೊಟ್ಟಿದ್ದಾನೆ, ವಾಯು ಕೊಟ್ಟಿದ್ದಾನೆ. ನಮಗೆ ಸಾಕಷ್ಟು ರೀತಿಯಲ್ಲಿ ಬೆಳಕನ್ನು ಚೆಲ್ಲುವಂತ ಇವತ್ತು ಸೂರ್ಯ ಇರ್ಬೋದು, ಚಂದ್ರ ಇರ್ಬೋದು. ನಾವು ತಾತ್ಕಾಲಿಕವಾದಂಥ ಒಂದು ಶಮನಕ್ಕೋಸ್ಕರ ನಾವು ಸಾಕಷ್ಟು ರೀತಿಯ ಅಡ್ಡ ದಾರಿಯಲ್ಲಿ ಹೋಗುವಂಥ ಸಂಪ್ರದಾಯವನ್ನು ಬೆಳೆಸಿಕೊಂಡಿದ್ದೇವೆ. ನಮ್ಮ ಕರಾವಳಿ ಪ್ರದೇಶ.
ನಮಗೆ ಕಂಡಿದೆ. ಈ ಬೆಳಕನ್ನು ನಾವು ನೋಡೋದಾದರೆ ಕತ್ತಲೆ ಭಾಗ ಇನ್ನೂ ಬೆಳಕಾಗಲಿಕ್ಕೆ ಸಾಧ್ಯವಿದೆ. ಈ ಸಾಧಿಸಿದಂಥ ಪ್ರಗತಿಗೆ ಮುಖ್ಯ ಕಾರಣ ಜನತೆ ಎಚ್ಚೆತ್ತುಕೊಂಡಿರ್ತಕ್ಕಂಥದ್ದು. ಈ ದೇಶದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬ ಪ್ರಜೆಯು ತನ್ನ ಪಾಲಿನ ಕರ್ತವ್ಯವನ್ನ, ತನ್ನ ಹಕ್ಕನ್ನ ಮತ್ತು ತನ್ನ ಎಲ್ಲ ಶಕ್ತಿಯನ್ನ ದೇಶದ ಪ್ರಗತಿಗಾಗಿ ವಿನಿಯೋಗಿಸಿದರೆ ದೇಶ ಹೇಗೆ ಪ್ರಗತಿಯಾಗಬಲ್ಲದು ಅನ್ನುವುದನ್ನು ನಾವು ಇವತ್ತು ಕಾ ತೋರಿಸಬೇಕಾಗಿದೆ. ಅದಕ್ಕಾಗಿ ಜನರನ್ನ, ನಾಗರಿಕರನ್ನ ಇನ್ನೂ ಹೆಚ್ಚು ಪ್ರಜ್ಞಾವಂತರನ್ನಾಗಿ ಮಾಡುವಂಥದ್ದೇ ಮುಖ್ಯ ನಮ್ಮ ಕರ್ತವ್ಯ. ಪ್ರಜ್ಞಾವಂತ ನಾಗರಿಕರು ಬಹಳ ಸಂತೋಷದಿಂದ ಸ್ವಾಗತಿಸಿದ್ದಾರೆ.